ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಇವತ್ತಿನ ವಿಶೇಷ ಎಪಿಸೋಡ್ ನಾವು ಆರೋಗ್ಯ ವಿಮೆಯ ಮಹತ್ವದ ಬಗ್ಗೆ, ಆರೋಗ್ಯ ವಿಮೆ ಅನ್ನುವಂಥದ್ದು ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅಂದರೆ ಅಂದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಸಾಕಷ್ಟು ಮಿಥ್ಯೆಗಳಿದೆ, ಅದರ ಬಗ್ಗೆ ನಾಲೆಜ್ ಸಾಕಷ್ಟು ಕಡಿಮೆ ಅನ್ನುವಂಥ ಒಂದು ಭಾವನೆ ಇದೆ. ಅದು ಒಂದು ಮಟ್ಟಿಗೆ ನಿಜ ಕೂಡ. ಹಾಗಾಗಿ ಆರೋಗ್ಯ ವಿಮೆ ಯಾಕೆ ಬೇಕು, ಅದರ ಮಹತ್ವ ಏನು, ಅದರಲ್ಲಿ ಎಷ್ಟು ವಿಧಗಳಿದೆ, ಇದನ್ನು ಕ್ಲೇಮ್ ಮಾಡೋದು ಹೇಗೆ, ಕ್ಲೇಮ್ ರಿಜೆಕ್ಷನ್ ಹೇಗಾಗುತ್ತೆ, ಈ ರೀತಿಯಾಗಿ ಎಲ್ಲ ವಿಚಾರಗಳನ್ನು ಇವತ್ತಿನ ಈ ವಿಶೇಷ ಎಪಿಸೋಡ್ ನಾವು ತಿಳ್ಕೊಳ್ಳೋಣ. ಇದು ಈ ಎಪಿಸೋಡ್ ಒಂದು ಸರಣಿಯಾಗಿ ಮುಂದುವರಿಯುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಶೇಷ ಸರಣಿಯನ್ನ ಎಲ್ಲ ಸಂಚಿಕೆಗಳನ್ನು ಕೂಡ ವೀಕ್ಷಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರಣಿಯ ಮೊದಲ ಕಂತಿನಲ್ಲಿ ನಮಗೆ ಈ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ನೀಡಲಿಕ್ಕೆ ವಿಮೆ ಸಲಹೆಗಾರರಾದ ಶಿವ ಸುಬ್ರಹ್ಮಣ್ಯ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಶಿವ ಸುಬ್ರಹ್ಮಣ್ಯ ಅವರೇ.
ನಮಸ್ತೆ ಕೇಶವ ಪ್ರಸಾದ್.
ಅಂದ ಹಾಗೆ ನಾನು ಈಗಾಗಲೇ ಹೇಳಿದೆ, ಆರೋಗ್ಯ ವಿಮೆ ಬಗ್ಗೆ ನಾಲೆಜಿನ ಒಂದು ಕೊರತೆ ನಮ್ಮಲ್ಲಿ ಇರುವಂಥದ್ದು. ಹಾಗಾಗಿ ಈ ಸೀರೀಸ್ ಬಹಳ ಉಪಯುಕ್ತ ಆಗುತ್ತೆ ಅಂತ ನನಗೆ ಖಂಡಿತ ಅನಿಸುತ್ತೆ. ಹಾಗಾಗಿ ಮೊದಲನೇ ಪ್ರಶ್ನೆ ಏನಂತಂದ್ರೆ, ಆರೋಗ್ಯ ವಿಮೆ ಯಾಕೆ ಬೇಕು ಅನ್ನುವಂಥದ್ದು.
ನೋಡಿ, ಈಗ ಮುಂಚೆ ಮೊದಲು ಈಗ ಒಂದು ಮೂವತ್ತು ನಲವತ್ತು ವರ್ಷ ಹಿಂದೆ ನಾವೆಲ್ಲದಕ್ಕೂ ಆಯುರ್ವೇದ, ಹಳ್ಳಿ ಮದ್ದು, ಕಷಾಯ, ಲೇಪ, ಲೇಹ ಹೀಗೆ ಮಾಡ್ತಾ ಇದ್ದೆವು.
ಕರೆಕ್ಟ್
ಸೊ ಅಂಥ ಏನು ದೊಡ್ಡ ಖರ್ಚು ಬರ್ತಿರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ನಮ್ಮ ಜೀವನ ಶೈಲಿ ತುಂಬ ನಿಧಾನ ಇತ್ತು. ಅಂದರೆ ಈ ರೀತಿಯಾಗಿ ವಾಹನಗಳು, ವಾಹನಗಳ ವೇಗ, ಎಕ್ಸ್ಪ್ರೆಸ್ ವೇಯು ನಮ್ಮಲ್ಲಿ ಇರಲಿಲ್ಲ. ಆಹಾರದಲ್ಲಿ ಇಷ್ಟು ವಿಷ ಇರಲಿಲ್ಲ.
ಕರೆಕ್ಟ್
ಆರೋಗ್ಯ ಇದಕ್ಕಿಂತ ಚೆನ್ನಾಗಿತ್ತು, ಹೆಚ್ಚು ವ್ಯಾಯಾಮ ಇತ್ತು, ಹೆಚ್ಚು ಆರೋಗ್ಯ ಚೆನ್ನಾಗಿತ್ತು ಅಂತ ನನ್ನ ಭಾವನೆ. ಹಾಗಾಗಿ ಸಹಜವಾಗಿ ನಾವು ದೊಡ್ಡ ದೊಡ್ಡ ಕಾಯಿಲೆ ಬರುವುದಾಗಲಿ, ಬಂದರೆ ದೊಡ್ಡ ಖರ್ಚಿನ ಖಾಸಗಿ ಆಸ್ಪತ್ರೆಗಳಿಗೆ ಹೋಗುವುದಾಗಲಿ ಇರಲಿಲ್ಲ.
ಕರೆಕ್ಟ್
ಆರೋಗ್ಯ ವಿಮೆಯ ಅಗತ್ಯವೂ ಇರಲಿಲ್ಲ. ಈಗ ಈಗ ನೀವು ನೋಡ್ತಾ ಇರ್ಬೋದು, <clears throat> cancer, ಮೆದುಳಿಗೆ ಸಂಬಂಧಪಟ್ಟಂಥದ್ದು, ಆಕ್ಸಿಡೆಂಟುಗಳು, ದೊಡ್ಡ ದೊಡ್ಡ ಖರ್ಚಿನ ಚಿಕಿತ್ಸೆಗಳು, ಕಾಯಿಲೆಗಳು ಬರ್ತಾ ಇದೆ. ಅದಕ್ಕೆ ಸರಿ ಚಿಕಿತ್ಸೆಗಳು ಬೇಕಾಗುತ್ತೆ.
correct ನಿಜ.
ಸಹಜವಾಗಿ ಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಸರ್ ಖಾಸಗಿ ಆಸ್ಪತ್ರೆಗಳ ಹತ್ರ ಹೋಗಬೇಕು. ಯಾರೂ ನಾಟಿ ಚಿಕಿತ್ಸೆ ಮಾಡುವ ಆ ರಿಸ್ಕ್ ತಗೊಳ್ಳೋದಿಲ್ಲ. ಖಾಸಗಿ ಆಸ್ಪತ್ರೆಗೆ ಹೋದರೆ ಎಷ್ಟು ಖರ್ಚಾಗ್ತದೆ ಅಂತ ಹೇಳುವಂಥದ್ದು ಅದು ಊಹನಾತೀತ.
ಕರೆಕ್ಟ್.
ಈ ಸಣ್ಣ ಪುಟ್ಟ ವಿಷಯ ಆದರೆ ಉಳಿತಾಯದಲ್ಲಿ ಭರಿಸ್ಬೋದು. ಅರುವತ್ತು ಲಕ್ಷ, ನಲವತ್ತು ಲಕ್ಷ, G B syndrome, Guillain Barre syndrome ಅಂತ ಒಂದು ಕಾಯಿಲೆ ಇದೆ, ನಿಮಗೆ ಗೊತ್ತಿರ್ಬೋದು. ನನ್ನ ಪರಿಚಯದವರು ಆರು ಏಳು ತಿಂಗಳು I C U ಅಲ್ಲಿದ್ದರು. ಎಂ ಎಪ್ಪತ್ತೈದು ಎಂಬತ್ತು ಲಕ್ಷ ಬಿಲ್ ಆಯಿತು. ಎಲ್ಲಿಂದ ತರಬೇಕು?
ನಿಜ ನಿಜ.
ಸೊ ಆರೋಗ್ಯ ವಿಮೆ ಖಂಡಿತ ಬೇಕು ಖಾಸಗಿ ಆಸ್ಪತ್ರೆಗೆ ಹೋಗುದಿದ್ರೆ.
ಹ್ಞೂ
ನಲವತ್ತೈವತ್ತು ವರ್ಷದ ಹಿಂದಿನ ಜೀವನ ಶೈಲಿ ನಡೆಸುವುದಾದರೆ ಖಂಡಿತ ಆರೋಗ್ಯ ವಿಮೆ ಬೇಡ.
ಹ್ಞೂ
ಸರ್ಕಾರಿ ಆಸ್ಪತ್ರೆಗೆ ಹೋಗುವುದಾದರೂ ಆರೋಗ್ಯ ವಿಮೆ ಬೇಡ.
ಹ್ಞೂ
ಖಾಸಗಿ ಆಸ್ಪತ್ರೆಗೆ ಹೋಗ್ತೇನೆ, ಒಳ್ಳೆ ಆಧುನಿಕ ಚಿಕಿತ್ಸೆ ತಗೊಳ್ತೇನೆ ಅಂತಾದರೆ ಇದನ್ನು ಬೇಡ ಅಂತ ಹೇಳಿದರೆ ಅದು ತುಂಬ ದೊಡ್ಡ ಒಂದು ಹುಂಬತನ ಆದೀತು ಅಂತ ನನಗನ್ನಿಸ್ತದೆ.
ನಿಜ. ನನಗೆ ಒಂದು ನೀವು ಹೇಳಿದಾಗ ನೆನಪಾಗುತ್ತೆ, ಈ ಜೆರೋದಾದ ಸಂಸ್ಥಾಪಕ ನಿತಿನ್ ಕಾಮತ್ ಅವರು ಕೂಡ ಒಂದು ಪೋಸ್ಟ್ ಮಾಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಹೇಗಾಗಿದೆ ಪರಿಸ್ಥಿತಿ ಅಂದರೆ, ಒಂದು ಆಸ್ಪತ್ರೆ ಬಿಲ್ ಸಾಕು ನಿಮ್ಮ ಇಡೀ ಫೈನಾನ್ಷಿಯಲ್ ಹೆಲ್ತನ್ನು ಹಾಳು ಮಾಡಲಿಕ್ಕೆ, ಲಗಾಡಿ ತೆಗಿಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಹೌದು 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 ಹೌದು
ಅಂದರೆ ಆ ಥರ ರೀತಿಯ ಒಂದು ಸನ್ನಿವೇಶ ಇವಾಗ ಭಾರತದಲ್ಲಿ ಸೃಷ್ಟಿ ಆಗಿರುವಂಥದ್ದು.
ಹೌದು.
ಸೊ ಹಾಗಾಗಿ ಆರೋಗ್ಯ ವಿಮೆ ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು ಇದರಲ್ಲಿ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು ಅಂತ ಅನ್ಸುತ್ತೆ.
ನೋಡಿ, ನೀವು ಬೈಕಲ್ಲಿ ಹೋಗುವ ಹೆಲ್ಮೆಟ್ ಹಾಕ್ತೀರಿ.
ಹಾಂ,
ಯಾಕೆ ಹಾಕ್ತೇವೆ ಹೆಲ್ಮೆಟ್? ತಲೆ ನೆಲಕ್ಕೆ ಬಡೀಲಿ ಅಂತಲ್ಲ.
ಕರೆಕ್ಟ್,
ಕಾರಲ್ಲಿ ಸೀಟ್ ಬೆಲ್ಟ್ ಹಾಕ್ತೇವೆ, ಏರ್ ಬ್ಯಾಗ್ ಇದೆ, ಯಾಕೆ? ಆಕ್ಸಿಡೆಂಟ್ ಆಗಲಿ ಅಂತಲ್ಲ. ಆದರೆ ಹಾಗೆ ಆರೋಗ್ಯ ವಿಮೆ ಆದರೆ ಬಂದರೆ ಬರುವುದು ಬೇಡ.
ನಿಜ,
ನಾನು ಹೇಳ್ತೇನೆ ವಿಮೆ ಮಾಡಿದವರಿಗೆ, ನೀವು ಎಂಬತ್ತು ವರ್ಷ ಬದುಕಿ, ಇದು ವೇಸ್ಟ್ ಆಗೋಗ್ಲಿ, ಇದು ಉಪಯೋಗನೇ ಆಗೋದು ಬೇಡ.
ಕರೆಕ್ಟ್,
ಆಸ್ಪತ್ರೆಗೆ ಹೋಗಿ ಇದು ಉಪಯೋಗ ಆಗುವುದಕ್ಕಿಂತ ಅವರು ಆರೋಗ್ಯವಾಗಿದ್ದೇ ತೀರೋಗೋದು ಒಳ್ಳೆಯದಲ್ವ.
ಹೌದೌದು ಹೌದು, ನಿಜ ನಿಜ,
ಆದರೆ ನಾಳೆ ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಕರೆಕ್ಟ್.
ಹಾಗಾಗಿ ಮಾಡದಿರೋದು ಬಹಳ ದೊಡ್ಡ ರಿಸ್ಕ್ ಅದು ನನ್ನ ಪ್ರಕಾರ.
ಹ್ಞೂ ಹ್ಞೂ ಅಂದರೆ ಇವಾಗ ಏನಂದರೆ ಈ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಏನು ಹೇಳ್ತಾರೆ, ಅದೀಗ ಬಹಳ ಸಣ್ಣ ವಯಸ್ಸಿನವರಿಗೂ ಬರುತ್ತೆ.
ಹೌದು
ಅದಕ್ಕೊಂದು ಏಜ್ ಇಂಥವ್ರಿಗೆ ಅರವತ್ತು ವರ್ಷ ನಂತರ ಅಂತ ಅನ್ನೋದು ಇಲ್ವೇ ಇಲ್ಲ.
ಹೌದು ಹೌದು ಇಲ್ಲ
ಮೂವತ್ತು ವರ್ಷದವರೆಗೂ ಕೂಡ ಈಗ ಹಾರ್ಟ್ ಅಟ್ಯಾಕ್ಗಳು ಬಹಳ ಕಾಮನ್ ಆಗಿದೆ, ಕ್ಯಾನ್ಸರ್ ಬರ್ತಾ ಇದೆ.
ಹೌದು ಹೌದು ಹೌದು
ಸೊ ಇಂಥ ಸಂದರ್ಭದಲ್ಲಿ ಆರೋಗ್ಯ ವಿಮೆಯನ್ನು ಪ್ರತಿಯೊಬ್ಬರು ಕೂಡ ಅವಶ್ಯ ಇದೆ ಅಂತ ಅನ್ಸುತ್ತೆ ಅಂತ.
ಖಂಡಿತವಾಗಲೂ ನಾನಾಗಲೇ ಹೇಳಿದಾಗೆ ಖಂಡಿತವಾಗಲೂ ಆರೋಗ್ಯ ವಿಮೆ ಅಗತ್ಯ ಇದೆ.
ಓಕೆ,
ಮತ್ತು ಸೂಪರ್ ರಿಚ್ಗಳಿಗೆ, ಭಾಳ ದುಡ್ಡಿರುವವರಿಗೆ ಬಹುಶಃ ಬೇಡವೇನೋ, ನನಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಮಧ್ಯಮ ವರ್ಗ ಅಂತೂ ಇದನ್ನು ಮಾಡದೇ ಇದ್ದರೆ,
ಹಾಂ
ನಮ್ಮಲ್ಲಿ ಒಂದು ಮಾತುಂಟು ದಕ್ಷಿಣ ಕನ್ನಡ, ದೆಸೆಗಟ್ಟಿದ್ರೆ ಏನಾಗಲಿಕ್ಕಿಲ್ಲ, ದೆಸೆಗಟ್ಟಿ ಇಲ್ಲದೇ ಇದ್ದರೆ ಏನೂ ಆಗ್ಬೋದು.
ಕರೆಕ್ಟ್ ಕರೆಕ್ಟ್, ನಿಜ ನಿಜ. ಯಾಕಂದರೆ ಮುಖ್ಯವಾಗಿ ಆಸ್ಪತ್ರೆಯ ಬಿಲ್ ಅಂದರೆ ಆರ್ಥಿಕವಾಗಿ ಅದು ಕೊಡತಕ್ಕಂಥ ದೊಡ್ಡ ಒಂದು ಭಾರ, ಅದನ್ನು ಹಗುರ ಮಾಡಲಿ, ಜೀವವನ್ನು ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಇದು ಬೇಕಾಗುತ್ತೆ ಅನ್ನುವಂಥದ್ದು.
ಹೌದು, ಹಾಂ, ಖಂಡಿತವಾಗಿಯೂ. ಈಗ ಆರೋಗ್ಯ ವಿಮೆ ಮಾಡಿದವರು ಎಷ್ಟೋ ಸಲ ಹೇಳೋದು ಕೇಳಿದೆ ನಾನು, ನಿನ್ನ ಒತ್ತಾಯಕ್ಕೆ ಮಾಡಿದೆ ಮಾರಾಯ, ಅಲ್ಲಿ ಹುಷಾರಿಲ್ಲದೆ ಮಲಗುವಾಗ ತುಂಬ ಒಂದು ನಿರಾಳತೆ, ಒಂದು ರಿಲ್ಯಾಕ್ಸೇಷನ್ ಆಯಿತು ನನಗೆ.
ಹಾಂ ಹಾಂ
ದುಡ್ಡು ಹುಷಾರಿಲ್ಲದೆ ಹೇಗೂ ಆಯಿತು, ದುಡ್ಡು ನನ್ನ ಕೈಯಿಂದ ಇನ್ನು ಖರ್ಚಾಗಿ ಉಳಿತಾಯ ಸಹ ಕಡಿಮೆ ಆಗಬಾರ್ದು, ಮುಂದಕ್ಕೆ ಬೇಕಲ್ಲ ಅಂತ ಹೇಳೋದು ಕೇಳಿದೆ ನಾನು.
ಹಾಂ, ಕರೆಕ್ಟ್ ಕರೆಕ್ಟ್,
ಒಂದು ಒಂದು ನಿರಾಳ ಭಾವ ಬರ್ತದೆ.
ನಿಜ ನಿಜ. ಇನ್ನೊಂದು ಪ್ರಶ್ನೆ ಇವಾಗ ಸಾಮಾನ್ಯ ಪ್ರಶ್ನೆ ಅಂತ ಅಂದ್ಕೋಬೇಕು. ಈಗ ಇದರಲ್ಲಿ ಎಷ್ಟು ವಿಧಗಳಿರುತ್ತೆ ಆರೋಗ್ಯ ವಿಮೆಯನ್ನು? ಈಗ ಅದಕ್ಕೆ ಎಲಿಜಿಬಿಲಿಟಿ ಕ್ರೈಟೇರಿಯಾಗಳು ಏನು ಇರುತ್ತೆ ಸಾಮಾನ್ಯವಾಗಿ, ಎಷ್ಟು ವಿಧಗಳು ಇದರಲ್ಲಿರುತ್ತೆ?
ನೋಡಿ, ಆರೋಗ್ಯ ವಿಮೆಯಲ್ಲಿ ಈಗ ನೀವು ಬಸ್ ಟಿಕೆಟ್ ಮಾಡುವಾಗ ವೋಲ್ವೋ, ರಾಜಹಂಸ, ಕೆಂಪು ಬಸ್ ಅಂತಿದ್ದಾಗೆ ವಿಮೆ ಪ್ರತಿಯೊಂದು ಕಂಪನಿಯಲ್ಲಿಯೂ ಬೇರೆ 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 ರೀತಿಯ ವಿಮೆ ಇದೆ.
ಓಕೆ,
ಆ ವಿಮೆಗಳ ಆ ವಿಮೆಗಳಲ್ಲಿ ಏನಂತ ಹೇಳಿದರೆ ಪ್ರೀಮಿಯಮ್ ಮತ್ತು ಸೌಲಭ್ಯ, ಅದಕ್ಕೆ ಏನು ಕಟ್ತೀರಿ ಅದಕ್ಕೆ ಸರಿಯಾದ ಸೌಲಭ್ಯ ಇರ್ತದೆ. ಕಡಿಮೆ ಪ್ರೀಮಿಯಂ ಇರುವ ಕೆಲವು ಪಾಲಿಸಿಗಳಲ್ಲಿ ಅದೇ ಸೌಲಭ್ಯಗಳು ಅದೇ ರೀತಿ ಕಡಿಮೆ ಇರ್ತದೆ. ಎಲ್ಲ ಗೊತ್ತಾಗೋದು ಕ್ಲೈಮಿಗೆ ಹೋದಾಗಲೇ.
ಹ್ಞೂ
ಹಾಗಾಗಿ ನಾನು ಏನು ಹೇಳೋದಂತ ಹೇಳಿದರೆ, ಆರೋಗ್ಯ ವಿಮೆ ಮಾಡುವ ಸಂದರ್ಭದಲ್ಲಿ ಗ್ರಾಹಕರು ನೋಡಬೇಕಾದ್ದು ಫಸ್ಟ್ ಪ್ರಥಮವಾಗಿ ಒಳ್ಳೆಯ ಸರ್ವಿಸ್ ಕೊಡುವ ಏಜೆಂಟ್, ಸತ್ಯ ಹೇಳುವ ಏಜೆಂಟ್. ಕಮ್ಮಿಯಲ್ಲಿ ಆಗಬೇಕು, ಸುಲಭದಲ್ಲಿ ನಿಮ್ಮ ಪಾಲಿಸಿ ತಗೊಳ್ಬೇಕು ಅಂತ ಧಾವಂತದಲ್ಲಿ ಇದ್ದ ಏನು ವಿಷಯ ಇದೆ ಅದನ್ನು ಅಡಗಿಸುವ ಏಜೆಂಟ್ ಅಂತೂ ಆಗದು.
ಓಕೆ.
ಒಳ್ಳೆಯ ಪಾಲಿಸಿ ಯಾವುದು, ಈಗ ಸ್ವಲ್ಪ ರೇಟ್ ಹೆಚ್ಚೇ ಇರ್ಬೋದು, ಅದನ್ನು ಸ್ಪಷ್ಟವಾಗಿ ಹೇಳುವಂಥವ ಆಗಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಈ ವಿಮೆ ಅಂತ ಹೇಳುವಂಥದ್ದು ಬೇಕಾಗುವುದೇ ಕಷ್ಟ ಕಾಲದಲ್ಲಿ. ತುಂಬ ಆರೋಗ್ಯ ವಿಮೆ ಅಂತೂ ತುಂಬ ಮಾನಸಿಕವಾಗಿ ಸೋತಿರ್ತಾನೆ ಮನೆ ಯಜಮಾನನಿಗೆ ಆದರೆ ಅಥವಾ ಮನೆಯಲ್ಲಿ ಯಾರಿಗೆ ಆದರೂ ಸ್ವಲ್ಪ ಸೀರಿಯಸ್ ಕಾಯಿಲೆಗಳು ಬಂದರೆ ಮನೆಯವರು ತುಂಬ ಸೋತು ಹೋಗ್ತಾರೆ.
ಹೌದು, ಕರೆಕ್ಟ್.
ಆವಾಗ ಆ ಏಜೆಂಟ್ ಫೋನ್ ತೆಗೆಯದೇ ಇರೋದು, ಅಥವಾ ಇವರಿಗೆ ಸರಿ ಏನು ಕ್ಲೈಮ್ ಮಾಡೋ ವಿಷಯ ವಿಚಾರದಲ್ಲಿ ಸ್ಪಂದನೆ ಮಾಡದೇ ಇರೋದು, ಹೇಗೆ ಮುಂದೆ ಹೋಗೋದು ಅಂತ ಹೇಳೋದನ್ನು ತಿಳಿಸದೇ ಇರೋದು, ಅದು ಒಂದು ಅದು ಅಂಥ ಏಜೆಂಟ್ ಆಗಬಾರ್ದು.
ಹ್ಞೂ ಹ್ಞೂ ಓಕೆ.
ಇನ್ನೊಂದು ಏನಂದರೆ, ಬರೀ ಒಂದು ದುಡ್ಡು ಅಂತಲ್ಲ ನಾನು ಹೇಳೋದು, ಸ್ಪಂದನೆ. ಆ ಆ ಕಡೆ ಇರೋದು ಒಂದು ಜೀವ ತಾನೆ, ಅದಕ್ಕೆ ಕೆಲವು ಸಲ ಸಮಾಧಾನ ಬೇಕಾಗ್ತದೆ, ಮಾತು ಕೇಳಬೇಕಾಗ್ತದೆ. ಅಂಥದ್ದನ್ನು ಮಾಡುವಂಥವನನ್ನೇ ಆಯ್ಕೆ ಮಾಡಬೇಕು ಅಂತ ಹೇಳೋದು ನನ್ನ ಅಭಿಪ್ರಾಯ. ಇದರಲ್ಲಿ ಬರೀ ದುಡ್ಡನ್ನು ಭಾ ನೋಡಬಾರ್ದು, ಭಾವನೆಯೂ ಸ್ವಲ್ಪ ನೋಡಬೇಕು.
ಹ್ಞೂ ಹ್ಞೂ ಓಕೆ.
ಇದು ಆರೋಗ್ಯ ವಿಮೆಯನ್ನು ಮಾಡಿಸುವಾಗ ನೋಡಬೇಕಾದ ಪ್ರಥಮ ವಿಷಯ.
ಹ್ಞೂ ಹ್ಞೂ ಹ್ಞೂ
ಎರಡನೆಯದ್ದು ಕಂಪೆನಿ ಮತ್ತು I C R ಅಂತ. ನೀವು ಇನ್ಕರ್ಡ್ ಕ್ಲೈಮ್ ರೇಷಿಯೋ ಅಂತ ಹೇಳ್ತೇವೆ ನಾವು. ಇನ್ಕರ್ಡ್ ಕ್ಲೈಮ್ ರೇಷಿಯೋ ಬೇರೆ, claim settlement ratio C S R ಬೇರೆ.
ಕರೆಕ್ಟ್.
ಇನ್ಕರ್ಡ್ ಕ್ಲೈಮ್ ರೇಷಿಯೋ ಅಂತ ಹೇಳಿದರೆ, ಈಗ ಒಂದು ಆರೋಗ್ಯ ವಿಮಾ ಕಂಪನಿ ಒಂದು ವರ್ಷದಲ್ಲಿ ನೂರು ರೂಪಾಯಿ ಪ್ರೀಮಿಯಮನ್ನು ಸಂಗ್ರಹ ಮಾಡ್ತಂತ ಇಟ್ಕೊಳ್ಳುವ, ನಾನು ಉದಾಹರಣೆ ಹೇಳೋದು. ಆ ನೂರು ರೂಪಾಯಿಯಲ್ಲಿ ಎಪ್ಪತ್ತೈದರಿಂದ ಎಂಬತ್ತೈದು I C R ಇರುವ ಕಂಪನಿ ಒಳ್ಳೆ ಕಂಪನಿ.
ಹ್ಞೂ ಹ್ಞೂ
I C R ನಿಮಗೆ ಎಲ್ಲಿ ಸಿಗ್ತದೆ ಅಂದರೆ I R D A insurance regulatory and development ಅಥಾರಿಟಿಯ ವೆಬ್ಸೈಟಲ್ಲಿ ಸಿಗ್ತದೆ I C R. ಮತ್ತು ಯೂಟ್ಯೂಬ್ಗಳಲ್ಲಿ ತುಂಬ ಕಂಪನಿಗಳ I C ಆರು ಸಿಗ್ತದೆ, ಅದೇನು ದೊಡ್ಡ ವಿಷಯ ಅಲ್ಲ ಅದನ್ನು ಹುಡುಕೋದು.
ಹ್ಞೂ
ಈ ನೂರು ರೂಪಾಯಿಯಲ್ಲಿ ಎಪ್ಪತ್ತೈದರಿಂದ ಎಂಬತ್ತೈದು ರೂಪಾಯಿ ಕ್ಲೈಮ್ ಕೊಡೋದನ್ನು I C R ಅಂತ ಹೇಳಿದೆ ನಾನು. ಉಳಿದ ಹದಿನೈದು ಇಪ್ಪತ್ತು ರೂಪಾಯಿ ಖರ್ಚು, ಖರ್ಚಲ್ಲಿ ಅವರ ಆಫೀಸ್ ಮೇಂಟೆನೆನ್ಸು, ಅವರ ವೇತನ ಎಲ್ಲವೂ ಬರ್ತದೆ.
ಓಕೆ. ಹ್ಞೂ
ಅದರಲ್ಲಿ ಸ್ವಲ್ಪ ಉಳಿತಾಯ ಆಗ್ಬೋದು, ಅದು ಲಾಭ ಕಂಪನಿ ಅಂತ. ಇದನ್ನು ನೋಡಲೇಬೇಕು. ಇದು ಎಂಬತ್ತೈದರಿಂದ ಜಾಸ್ತಿ ಇದ್ದ ಕಂಪನಿಗೆ ಹೋಗಬಾರ್ದು. ಕೆಲವು ಕಂಪನಿಗಳದ್ದು ತೊಂಬತ್ತೈದು, ನೂರೈದು ಇದೆ.
ಓ
ಆದಾಯ ಇರುವುದೇ ನೂರು ರೂಪಾಯಿ, ಇವರ I C R ಇವರ ಖರ್ಚು ಅಂದರೆ ಬರೀ ಕ್ಲೈಮೇ ಇವರು ನೂರೈದು ರೂಪಾಯಿ ಕೊಡ್ತಾ ಇದ್ದಾರೆ.
ಓಹೋ.
ಆ ಕಂಪನಿ ತುಂಬ ಸಮಯ ಉಳಿಲಿಕ್ಕಿಲ್ಲ.
ಓಕೆ.
ಅದು ಇನ್ನೊಂದು ದೊಡ್ಡ ಕಂಪನಿಗೆ ಮರ್ಜ್ ಆಗಬೇಕಾಗ್ಬೋದು, ಅಥವಾ ಸರ್ಕಾರ ಸರ್ಕಾರ ಫಂಡ್ ಮಾಡ್ತಾ ಇರ್ಬೋದು.
ಹ್ಞೂ
ಅದೆಲ್ಲ ಎಷ್ಟು ಸಮಯ ಸಾಧ್ಯ?
ಓಕೆ. ಹ್ಞೂ
ಅದು ಆ ಕಂಪನಿ ಈ ವಿಮೆ ಅನ್ನೋದು ದೀರ್ಘಾವಧಿಯ ಒಂದು ಒಪ್ಪಂದ, ಇದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್.
ಹ್ಞೂ ಹ್ಞೂ
ನಲವತ್ತು ಐವತ್ತು ನೂರು ವರ್ಷಗಳ ಸಣ್ಣ ವಿಷಯ ಅಲ್ಲ. ಆ ಕಂಪನಿ ಬಾಳಬೇಕಲ್ಲ, ಉಳಿಬೇಕಲ್ಲ.
ಓಕೆ. ಕರೆಕ್ಟ್.
ಹಾಗಾಗಿ I C R ಎಪ್ಪತ್ತೈದರಿಂದ ಎಂಬತ್ತೈದು ಬೆಸ್ಟ್.
ಹ್ಞೂ ಹ್ಞೂ
ಎಪ್ಪತ್ತೈದರಿಂದ ಕೆಳಗುಂಟು ಅಂತ ಹೇಳಿದ್ರೆ ಅರ್ಥ ಏನು ಅಂದರೆ, ನೂರು ರೂಪಾಯಿಯಲ್ಲಿ ಎಪ್ಪತ್ತು ರೂಪಾಯಿ ಅರವತ್ತೈದೇ ರೂಪಾಯಿ ಕ್ಲೈಮ್ ಕೊಡ್ತಾ ಉಂಟು, ಲಾಭ ಜಾಸ್ತಿ ಮಾಡ್ತಾ ಉಂಟು ಅಂತ.
ಕರೆಕ್ಟ್.
ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ನೂರು ರೂಪಾಯಲ್ಲಿ ಲಾಭ ಮಾಡ್ತಾ ಉಂಟು. ಲಾಭ ಮಾತ್ರ ಅಲ್ಲ, ಅದರಲ್ಲಿ ಖರ್ಚು ಉಂಟು ಅವರಿಗೆ. ಅಫ್ಕೋರ್ಸ್ ಅದು ಕಂಪನಿಗೆ ಉಳಿಯೋ ಭಾಗ ಒಟ್ಟಾರೆ, ಕ್ಲೈಮ್ ಅಲ್ಲ.
ಅದು ಕಸ್ಟಮರಿಗೆ ಅನ್ಯಾಯ ಆಗ್ತಾ ಉಂಟು ಅಂತಲೇ ಅರ್ಥ.
ಹ್ಞೂ ಹ್ಞೂ ಕರೆಕ್ಟ್. ಸೊ ಇದು ಇದನ್ನು ಪತ್ತೆ ಹಚ್ಚೋದು ಹೇಗೆ, ತಿಳ್ಕೊಳ್ಳುವಂಥದ್ದು ಹೇಗೆ ಅಂದರೆ ನೀವು I R D A ವೆಬ್ಸೈಟಲ್ಲಿ ಹ್ಞೂ
I R D ಎಯ I R D A website ಮತ್ತು ನಿಮಗೀಗ ಅದು ಸೋಷಿಯಲ್ ಪ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಲಭ್ಯ, ಅದು ಗೊತ್ತಾಗ್ತದೆ ಅದು.
ಸಿಗುತ್ತೆ. ಓಕೆ. ಸೊ
ಮೂರನೆಯದು ಕಂಪೆನಿ.
ಓಕೆ
ಕಂಪೆನಿ ದೀರ್ಘ ಭಾರತದಲ್ಲಿ ದೀರ್ಘ ತುಂಬ ವರ್ಷಗಳಿಂದ ನಡೀತಾ ಇರೋ ಕಂಪನಿನ ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ
ಈಗ ಕಳೆದ ಹದಿನೈದು ವರ್ಷ ಹದಿನಾ ಇಪ್ಪತ್ತು ವರ್ಷದಲ್ಲಿ ಹುಟ್ಟಿದೆ, ವಿಮೆ ಮಾತ್ರ ಮಾಡ್ತಾ ಇದೆ, ವಿಮೆ ಆರೋಗ್ಯ ವಿಮೆ ಲಾಭ ಅಂತ ಬಂದಿರ್ತವೆ ಕೆಲವು ಕಂಪನಿಗಳು, ಹುಟ್ಟಿರ್ತವೆ, ಬೆಳೆದಿರ್ತವೆ.
ಓಕೆ ಹ್ಞೂ ಹ್ಞೂ
ಆ ಕಂಪನಿಗಳು ಅವು ಹಿಂದಿನ ವ್ಯವಹಾರ ಹೇಗೆ ಮಾಡಿದೆ, ಅದರ ಕಂಪನಿಗಳಾಗರೆ ಮೋಸ ಮಾಡ್ತಾವ ಅಂತ ನೀವು ಖಂಡಿತವಾಗ್ಲೂ ಮೋಸ ಮಾಡ್ತವೆ.
ಕರೆಕ್ಟ್. ಹ್ಞೂ
ನೋಡಿ, ನಾನೊಂದು ಉದಾಹರಣೆ ಕೊಡ್ತೇನೆ. ನನಗೊಬ್ಬರು ಗ್ರಾಹಕರು ಇತ್ತೀಚೆಗೆ ಫೋನ್ ಮಾಡಿದರು.
ಹ್ಞೂ
ಅವರಿಗೆ ಒಂದು ಕಂಪನಿಯಲ್ಲಿ ಐದು ವರ್ಷದಿಂದ ಅವರು ಪಾಲಿಸಿಗೆ ಪ್ರೀಮಿಯಂ ಕಟ್ತಾ ಇದ್ದಾರೆ. ಐದು ಲಕ್ಷದ ಪಾಲಿಸಿ ಅವರದ್ದು.
ಹಾಂ ಹ್ಞೂ
ಅವರ ಹೆಂಡತಿಗೆ ಕ್ಯಾನ್ಸರ್ ಬಂತು, ಕ್ಲೈಮ್ ಆಯಿತು. ಕ್ಲೈಮ್ ಬಹುಶಃ ನಾಲ್ಕು ನಾಲ್ಕೂವರೆ ಲಕ್ಷವನ್ನ ಕ್ಲೈಮ್ ಆಯಿತು. ಅವರ ನೆಕ್ಸ್ಟ್ ರಿನ್ಯೂವಲ್ ಪ್ರೀಮಿಯಮ್ಮು ಐವತ್ತು ಪರ್ಸೆಂಟ್ ಜಾಸ್ತಿ ಆಯಿತು. ಅವರ ಪ್ರೀಮಿಯಂ ಐವತ್ತೇಳು ಸಾವಿರ ಇತ್ತು, ಅದು ಎಂಬತ್ತೆರಡು ಸಾವಿರ ತಗೊಂಡ್ರು. ಐದು ಲಕ್ಷದ ಪಾಲಿಸಿಯ ರಿನ್ಯೂ ಅರವತ್ತೊಂದು ವರ್ಷದ ಹೆಂಡತಿ, ಅರವತ್ತಾರು ವರ್ಷದ ಗಂಡ, ಇಪ್ಪತ್ನಾಲ್ಕು ವರ್ಷದ ಮಗ.
ಹ್ಞೂ ಹ್ಞೂ
ಅದು ಟು ಅಡಲ್ಟ್ ಒನ್ ಚೈಲ್ಡ್ ಅಂತ ಹೇಳ್ತೇವೆ ನಾವು, ಟು ಎ ಒನ್ ಸಿ. ಎಂಬತ್ತೆರಡು ಸಾವಿರ ಪ್ರೀಮಿಯಮ್. ಯಾಕೆ ಇದನ್ನು ಮಾಡಿದರು? ಅದೇ ಅವರು ಹೊಸ ಪಾಲಿಸಿ ತಗೊಳ್ಳೋದಾರೆ ಆ ಪ್ರೀಮಿಯಮ್ ಅಲ್ಲ, ಐವತ್ತೇಳು ಸಾವಿರ ಪ್ರೀಮಿಯಮ್.
ಹ್ಞೂ
ಯಾಕೆ ಇವರಿಗೆ ಜಾಸ್ತಿ ಮಾಡಿದರು ಅಂದರೆ ಕ್ಲೈಮ್ ಮಾಡಿದವರಿಗೆ ಜಾಸ್ತಿ ಅಂತ ಒಂದು ಹೊಸತ್ತು ವಿಷಯ ಇದು.
ಓಹೋ.
ಇದರಲ್ಲಿ ಎಷ್ಟು ಮೋಸ ಇದೆ ಅಂದರೆ ಅವರು ಕಟ್ಟುದು ಬೇಡ ಅಂತ. ಐದು ಲಕ್ಷದ ಪಾಲಿಸಿಗೆ ಎಂಬತ್ತೆರಡು ಸಾವಿರ ಯಾರಾದರೂ ಕಟ್ತಾರಾ? ಐದು ವರ್ಷ ಕಟ್ಟಿ ಆಗುವಾಗ ಕಟ್ಟಿದ ದುಡ್ಡು ಐದು ಲಕ್ಷ ಆಯಿತು.
ಕರೆಕ್ಟ್.
ಬಟ್ ಡಿಸ್ ಹಾಂ ವಿಮೆ ಬೇಕಾ ಅಂತ ಅನ್ನಿಸ್ತದೆ.
ಮತ್ತೆ ಯಾಕೆ ಬೇಕು ಹಾಗಿದ್ರೆ ಅಂತ ಅನ್ಸುತ್ತೆ ಅವಾಗ. ಹ್ಞೂ
ಅವ್ನು ಕಟ್ಟುದು ಬೇಡ ಆ ಕಂಪನಿಗೆ, ಅವ್ನು ಬಿಟ್ಟು ಹೋಗಲಿ, ತನಗೆ ಅತ್ಯ ತನಗೆ ಅವನಿಂದ ಹೆಚ್ಚು ರಿಸ್ಕ್ ಇದೆ, ತನಗೆ ಮತ್ತೆ ಮತ್ತೆ ಅದು ಕ್ಯಾನ್ಸರ್ ಅಲ್ವಾ, ಕಿಮೋ ಪುನಃ ಪುನಃ ರಿಪೀಟ್ ಆಗ್ಬೋದು, ಕಿಮೋ ಗಿಮೋ ಬರ್ಬ ಬರ್ತಾ ಇರ್ಬೋದು, ಅದು ಬೇಡ ನನಗೆ ಅಂತ ಇವರದ್ದು ಆಟ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾನು ಹೇಳೋದು ಇತಿಹಾಸ ಇರುವ ಕಂಪನಿಗೆ ಹೋಗಿ. ಅವರು ಬೇರೆ ವ್ಯವಹಾರದಲ್ಲಿ ಮೋಸ ಮಾಡಿದರೆ ಇಲ್ಲೂ ಮಾಡ್ತಾರೆ.
ಮಾರುಕಟ್ಟೆಯಲ್ಲಿ ಕನಿಷ್ಠ ಒಂದು ಹತ್ತರಿಂದ ಹದಿನೈದು ವರ್ಷ ಇರುವಂತಹ ಕಂಪನಿಯ ಪ್ರಾಡಕ್ಟನ್ನು.
ಹದಿನೈದು ನಾನು ಒಂದು ಮೂವತ್ತು ಮೂವತ್ತು ಬರೀ ಹೆಲ್ತ್ ಇನ್ಶೂರೆನ್ಸ್ ಅಂತ ಹೇಳೋದಲ್ಲ ನಾನು.
ಓಕೆ
ಹೆಲ್ತ್ ಇನ್ಶೂರೆನ್ಸ್ ಅವರು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇರ್ಬೋದು. ಅವರು ಬೇರೆ ವಿಭಾಗದಲ್ಲಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಆಪರೇಟ್ ಮಾಡಿದಾರಾ, ಅಲ್ಲಿ ಈಗ ಬ್ಯಾಂಕಿಂಗ್ ಇದೆ, ಬ್ಯಾಂಕಿಂಗಲ್ಲಿ ಮೋಸ ಮಾಡಿದಾರಾ, ಅವರದ್ದು ಮ್ಯೂಚುವಲ್ ಫಂಡ್ ಇದೆ, ಮ್ಯೂಚುವಲ್ ಫಂಡಲ್ಲಿ ಮೋಸ ಮಾಡಿದಾರಾ, ಅವರದ್ದು ಬೇರೆ ಏನೋ ಇದೆ, ಅವ್ರು ಆ ವಿಭಾಗದಲ್ಲಿ ಮೋಸ ಮಾಡಿದಾರ ಅಂದ್ರೆ ಇಲ್ಲೂ ಮಾಡ್ತಾರೆ.
ಓಕೆ ಹ್ಞೂ ಹ್ಞೂ ಕರೆಕ್ಟ್.
ಆಯಿತು, ಈಗ ನೀವು ಕೇಳ್ಬೋದು ಹಾಗಾದ್ರೆ ಇದಕ್ಕೆ ಏನು ಪರಿಹಾರ ಅಂತ. ಇದಕ್ಕೆ I R D A complaint ಕೊಡಬೇಕು, ಅಲ್ಲಿ ಆಗದಿದ್ದರೆ ಗ್ರಾಹಕರ ನ್ಯಾಯಾಲಯಕ್ಕೆ ಹೋಗಬೇಕು, ಕೋರ್ಟಿಗೆ ಹೋಗಬೇಕು. ಇದೆಲ್ಲ ಎಷ್ಟು ಜನರಿಗೆ ಮಾಡಲಿಕ್ಕೆ ಸಾಧ್ಯ ಇದೆ?
ಹೌದೌದು, ಕರೆಕ್ಟ್. ಸೊ ಅದಕ್ಕೆ ಪರಿಹಾರ ಏನಂದರೆ ಮಾರುಕಟ್ಟೆಯಲ್ಲಿ ತುಂಬ ಸುದೀರ್ಘ ದಶಕಗಳಿಂದ, ಅವಧಿಯಿಂದ, ವರ್ಷಗಳಿಂದ ಇರುವಂತಹ ಕಂಪನಿಯ ಹೆಲ್ತ್ ಇನ್ಶೂರೆನ್ಸ್ ಪ್ರಾಡಕ್ಟನ್ನು ಖರೀದಿಸುವಂಥದ್ದು.
ಅವ ಹಾಂ ಪ್ರಾಮಾಣಿಕವಾಗಿರೋ ಹೆಲ್ತ್ ಇನ್ಶೂರೆನ್ಸನ್ನೇ ತಗೊಳ್ಬೇಕು, ಒಳ್ಳೆಯ I C R ಇರುವ ಕಂಪನಿಯನ್ನೇ ತಗೊಳ್ಬೇಕು.
ಓಕೆ.
ಕೊನೆಗೆ ನೋಡಬೇಕಾದ್ದು ಪ್ರೀಮಿಯಂ.
ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಎಷ್ಟಿದೆ, ನೈಂಟಿನ ಮೇಲಿದೆ ಅಂತ ನೋಡ್ತಾರೆ. ಬಟ್ ಈ I C R ಅನ್ನು ಗಮನಿಸಿರೋ ಸಂಖ್ಯೆ ಬಹಳ ಕಡಿಮೆ ಅಂತ ನಂಗೆ ಅನ್ಸುತ್ತೆ.
ನೋಡಿ ನೋಡಿ ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಅಂತ ಹೇಳಿದರೆ ನೂರು ಕ್ಲೈಮ್ ಬಂದರೆ ಅದರಲ್ಲಿ ಎಷ್ಟು ಕ್ಲೈಮನ್ನು ಕೊಟ್ಟಿದ್ದಾರೆ ಅದೇ ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಅದು ಹಂಡ್ರೆಡ್ ಪರ್ಸೆಂಟ್ ಇರ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಇರ್ಬೋದು.
ಹ್ಞೂ
ಅದೇನು ಅಂತ ಹೇಳಿದರೆ ನೂರು ಕ್ಲೈಮಲ್ಲಿ ಅವರು ತೊಂಬತ್ತೊಂಬತ್ತು ಕ್ಲೈಮ್ ಕೊಟ್ಟಿದ್ದಾರೆ. ನೀವು ಹತ್ತು ಸಾವಿರ ರೂಪಾಯಿ ಕ್ಲೈಮ್ ಬಂದಿದೆ, ಅವನು ನಾಲ್ಕು ಸಾವಿರ ರೂಪಾಯಿ ಕೊಟ್ಟರು ಅದು ತೊಂಬತ್ತೊಂಬತ್ತಕ್ಕೆ ಹೋಯಿತು.
ಕರೆಕ್ಟ್.
ಅಲ್ಲಿ ಅವ ಆರು ಸಾವಿರ ಕಟ್ ಮಾಡಿದ್ದು ಗೊತ್ತಾಗೋದು I C ಆರಲ್ಲಿ.
ಹಾಂ ಹಾಂ
ಕ್ಲೈಮ್ ರಿಜೆಕ್ಟ್ ಮಾಡಲಿಲ್ಲ ಅವ, ಕ್ಲೈಮಲ್ಲಿ ಕಟ್ ಮಾಡಿದ್ದಾನೆ.
ಕರೆಕ್ಟ್,
ಹತ್ತು ನಲ್ವತ್ತು ಪರ್ಸೆಂಟ ಮೂವತ್ತು ಪರ್ಸೆಂಟ ಕ್ಲೈಮ್ ಕೊಟ್ಟಿದ್ದಾನೆ.
ನಿಜ.
ಅದು ಸಿ ಎಸ್ ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋದಲ್ಲಿ ನಿಮಗೆ ಗೊತ್ತಾಗೋದಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ಓಹ್ ಒಳ್ಳೆ ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ ಇದೆ, I C R ಅಲ್ಲಿ ಅದು ಸಿಗ್ತದೆ.
ಬಟ್ I C ಆರಲ್ಲಿ ಇರುತ್ತೆ ಅದು. ಸೊ I C ಆರನ್ನ ಫಸ್ಟ್ ನೋಡಬೇಕು ಅಂತ ತಾವು ಹೇಳ್ತೀರಾ ಹಾಗಿದ್ರೆ. ಓಕೆ.
ಫಸ್ಟ್ ಏಜೆಂಟನ್ನು ನೋಡಬೇಕು, ಅವ ಇದನ್ನೆಲ್ಲ ಸ್ಟಡಿ ಮಾಡಿರಬೇಕು.
ಹ್ಞೂ ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಇನ್ಶೂರೆನ್ಸ್ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿದ್ದೀರಾ, ಅದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ಅದೇ ರೀತಿ ಮುಂದಿನ ಸಂಚಿಕೆಗಳಲ್ಲಿ ನಾವು ಈ ಕ್ಲೇಮ್ ಯಾಕೆ ರಿಜೆಕ್ಟ್ ಆಗುತ್ತೆ, ಹೆಲ್ತ್ ಇನ್ಶೂರೆನ್ಸ್ ಯಾಕೆ ರಿಜೆಕ್ಟ್ ಆಗುತ್ತೆ ಮತ್ತು ಇತರ ಪ್ರಶ್ನೆಗಳ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಳ್ಳೋಣ.
ಖಂಡಿತವಾಗಲ್ಲ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.